ಈ ತಾಳಿ ಇರೋದ್ರಿಂದ ತಾನೇ ನನ್ ಮೇಲೆ ಹಿಂಗ್ ಅಧಿಕಾರ. ಇವತ್ತಿಂದ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. Good bye.
ನೋಡಿ, ನಿಮ್ದು ಅಮ್ಮಯ್ಯ ಅಂತೀನ್ರಿ, ನನ್ ಮಾತ್ರ ಬಿಟ್ಟು ಹೋಗ್ಬೇಡ್ರಿ. ನೋಡಿ, ಗಂಡ ಬಿಟ್ಟು ಹೆಂಡತಿ ಅಂತ ಈ ಸಮಾಜದಲ್ಲಿ ಯಾರು ಬೆಲೆ ಕೊಡಲ್ಲ. ನೀವ್ ಹೇಗಾದ್ರೂ ಇರಿ, ನಾನ್ ಮಾತ್ರ ನಿಮ್ಗೆ ತೊಂದ್ರೆ ಕೊಡಲ್ಲ. ಆದ್ರೆ ನನ್ ಮಾತ್ರ ಬಿಟ್ಟು ಹೋಗ್ಬೇಡ್ರಿ. ನಿಮ್ ಕಾಲ್ ಹಿಡ್ಕೊತೀನಿ.
ನನ್ನ ತಾಯಿ.
ರೀ ರೀ ಅಮ್ಮ.
ಹೋಗಮ್ಮ, ಹೋಗಿ ಅರಿಶಿನದ ಕೊಂಬ ಹಾಕೊಂಡು ದಾರ ಕಟ್ಕೊ ಹೋಗು.
ಕಟ್ಕೊಮ್ಮ ಕಟ್ಕೋ, ಕಟ್ಕೊಳ್ಳಿಲ್ಲ ಅಂದ್ರೆ ಸತ್ಗಿತ್ ಹೋದಾನು.
ಏನಮ್ಮ ಈ ತರ ಮಾತಾಡ್ತಾ ಇದೀಯಾ?
ಮತ್ತೇನಮ್ಮ, ಕಟ್ಕೊಂಡ್ ಗಂಡ ತಾಳಿ ಕಿತ್ಕೊಂಡ್ ಹೋಗ್ತಾ ಇದ್ರೆ ನೋಡ್ಕೊಂಡ್ ನಿಂತಿದ್ದೀರಲ್ಲ.
ಮತ್ತಿನ್ನೇನಮ್ಮ ಮಾಡೋದು?
ಪುಣ್ಯಕ್ ತಕ್ಕಾಗ್ ಪುರುಷ, ದಾನಕ್ ತಕ್ಕಾಗ್ ಮಕ್ಕಳು ಅಂತಾರೆ. ಇವಳು ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ಲೋ ಏನೋ, ಇಂಥ ಗಂಡನ್ ಪಡ್ಕೊಂಡಿದ್ದಾಳೆ. ಅನುಭವಿಸ್ಲಿ ಬಿಡು.
ಅಂದ್ರೆ ಎಲ್ಲ ಹೆಣ್ಮಕ್ಳದೇ ತಪ್ಪು ಅಂತೀರಾ?
ಮತ್ತಿನ್ನೇನು, ಎಲ್ಲ ಹೆಣ್ಮಕ್ಳ ಬದುಕು ಹೀಗೆ ಇದೆಯಾ?
ಗಂಡನ ಹಿಡಿತದಲ್ಲಿಟ್ಕೊಳ್ಳೋ ಜಾಣತನ ಇವಳಿಗಿಲ್ವಲ್ಲ.
ಅದಿಲ್ದೇ ಇದ್ಮೇಲೆ ಇವಳು ಅನುಭವಿಸ್ಲೇಬೇಕು. ನೀನ್ ಒಳಗ್ ಹೋಗಿ.
ಬಾಲಕಿ, ನಿನ್ನ ಜೊತೆ ನಾನು ಮಾತಾಡ್ಬೇಕಿದೆ. ನನ್ನನ್ನ ಖುದ್ದಾಗಿ ಭೇಟಿ ಆಗ್ತೀಯಾ? ಸ್ತ್ರೀಯರ ಮೇಲೆ ನಡೀತಿರೋ ಪುರುಷರ ದಬ್ಬಾಳಿಕೆ ಕೊನೆಗಾಣಿಸೋದಕ್ಕೆ ನಿನ್ನ ಸಹಾಯ ನನಗ್ ಬೇಕಾಗಿದೆ.
ವಿದ್ಯಕ್ಕ, ವಿದ್ಯಕ್ಕ.
ಯಾರು? ಓ, ನೀನಾ? ಏನಮ್ಮ ಸಮಾಚಾರ?
ವಿದ್ಯಕ್ಕ ಬೇಕಾಗಿತ್ತು.
ಯಾಕೆ?
ನಮ್ಮ ಮನೇಲಿ ನಮ್ಮಮ್ಮ ವರಮಹಾಲಕ್ಷ್ಮಿ ವ್ರತ ಮಾಡ್ತಿದ್ದಾರೆ, ಮುತ್ತೈದೆರ್ನ ಕರಿ ಅಂದ್ರು, ಅದಕ್ಕೆ ಕರಿಯೋಕ್ ಬಂದೆ.
ಹ್ಮ್, ಮುತ್ತೈದೆ ತಾನೇ ಬೇಕು.
ಹ್ಮ್
ಕುಮಾರಿ, ಕುಮಾರಿ.
ಬಂದೇರಿ. ಏನ್ರಿ?
ಇವಳೆ ಹೊಸ ಮುತ್ತೈದೆ. ಇವಳೇ ಈ ಮನೆ ಮುತ್ತೈದೆ, ಕರ್ಕೊಂಡೋಗು.
ನನಗೆ ನಿಮ್ ಹೆಂಡತಿ ವಿದ್ಯಕ್ಕ ಬೇಕು.
ಅವಳು ಹಳೆ ಹೆಂಡತಿ ಕಣೆ, ಹಳೆ ಮುತ್ತೈದೆ. ಇವಳು ಹೊಸ ಮುತ್ತೈದೆ, ಕರ್ಕೊಂಡೋಗ. ಅದೇನ್ ವ್ರತ ಮಾಡ್ಕೋಬೇಕು ಮಾಡ್ಕೋಗು.
ಓಹೋ, ಎರಡನೇ ಮದ್ವೆನಾ? ವಿದ್ಯಕ್ಕನು ಎರಡ್ ಗಂಡನ್ ಕಟ್ಕೊಂಡಿದ್ರೆ
ಚಪ್ಲಿ ತಗೊಂಡು ಹೊಡಿತಿದ್ದೆ, ನಿನ್ಗೆ ಯಾಕದೆಲ್ಲ? ಸುಮ್ನೆ ಕರ್ಕೊಂಡೋಗು ಅಷ್ಟೇ.
ಲಕ್ಷ್ಮಿ ಲಕ್ಷ್ಮಿ ಲಕ್ಷ್ಮಿ, ನಿಮ್ ಫ್ರೆಂಡ್ ಕುಮುದ ಕೆರೆಗೆ ಬಿದ್ದು ಸತ್ತೋಗ್ಬಿಟ್ಟಿದ್ದಾಳೆ ಕಣೆ.
ಏನು ಎಲ್ಲೋ?
ನಮ್ಮೂರ್ ಕೆರೆಲ್ ಕಣೆ.
ಅಯ್ಯೋ,
ಬಾರೆ ಬಾರೆ.
ಹೆಣ್ಣಾಗ್ ಹುಟ್ಬಾರ್ದು ಲಕ್ಷ್ಮಿ. ಈ ಪುರುಷ ಸಮಾಜದಲ್ಲಿ ನಮ್ಮನ್ ಪ್ರಾಣಿಗಿಂತ ಕೀಳಾಗ್ ಕಾಣ್ತಾರೆ. ಜನ್ಮ ಕೊಟ್ಟ ತಂದೆನೆ ನನ್ನ ಅಡ್ದಾರಿಗೆ ಎಳಿಯೋಕೆ ಬಲವಂತ ಮಾಡ್ತಾ ಇದ್ದಾನೆ. ಒಡ ಹುಟ್ಟಿದ ಅಣ್ಣನೂ ಇದ್ದಾನೆ, ಅವನ್ಗೆ ತಂಗಿ ಅನ್ನೋ ಮಮಕಾರನೇ ಇಲ್ಲ. ಇದನ್ನೆಲ್ಲ ನೋಡ್ಕೊಂಡು ಸಹಿಸ್ಕೊಂಡು ಇರೋದಕ್ಕಿಂತ ಸಾಯೋದೇ ಮೇಲು ಕಣೆ.
ಶೋ
ಆ ಶೋನಾ?
ಅಯ್ಯೋ, ಮಾಡ್ಬಿಟ್ನಲ್ಲಪ್ಪ.
ಶೋಗಾಯ್ತಾ?
ಶೋ ಆಗೋಯ್ತು. ನೀ ಏನಾದ್ರೂ ಹೇಳು, ಇಸ್ಪೀಟ್ ಆಟದಲ್ಲಿ ಅಟ್ಲೀಸ್ಟ್ ಎ ಸಿ ಇಲ್ದೇವ್ರು ಪರವಾಗಿಲ್ಲ, ಫ್ಯಾನ್ ಆದ್ರೂ ಇರ್ಬೇಕಪ್ಪ.
ಹೌದು.
ಸುಮ್ನೆ ಕೂತ್ಕೊಳ್ಳೋ. ನೀನ್ ಆಡೋ ಓಸಿ ಆಟಕ್ಕೆ ನೀನು ನನ್ನ ಮನೆ ಕರೆಸಿ ಚಾಪೆ ಹಾಸಿ ಎ ಸಿ ಬೇರೆ ಹಾಕ್ತಾರೆ. ಏನೇ ಮುಖ ನೋಡ್ತಾ ನಿಂತ್ಬಿಟ್ಟೆ ಮೂದೇವಿ, ಇಳೆ ಕೆಳಗೆ ಇಳೆ.
ಬಾಲಕಿ, ನೀನ್ ಅಂದ್ಕೊಂಡಿರೋದ್ ನೆರವೇರ್ಬೇಕು ಅಂದ್ರೆ ನನ್ನ website W W W Parvatharani dot com ಅಲ್ಲಿ ಬಂದ್ ನೋಡು. ಬಾಲಕಿ, ನೋಡಿದ್ಯಲ್ಲ, ಹೆಣ್ಣಿಗೆ ಗಂಡಂದ್ರೆ ಭಯ, ಮಾವ ಅಂದ್ರೆ ಭಯ, ತಂದೆ ಅಂದ್ರು ಭಯ, ಅಣ್ಣ ತಮ್ಮಂದ್ರಂದ್ರೂ ಭಯ. ಅದಕ್ಕೆ ಕಾರಣ ಗಂಡು. ಗಂಡು. ಅವ್ರಿಗೆ ಸರಿಯಾದ ಬುದ್ಧಿ ಕಲಿಸ್ಬೇಕು ಅಂದ್ರೆ ತಕ್ಷಣ ನೀನು ನನ್ನ ಹತ್ರ ಬಾ. ಕೊಳ್ಳೆಗಾಲದ ಪೂರ್ವ ದಿಕ್ಕಿಗೆ ಇಪ್ಪತ್ತೈದು ಮೈಲ್ ದೂರದಲ್ಲಿ ಮರಳಿ ಗುಡ್ಡವಿದೆ. ಆ ಗುಡ್ಡವನ್ನ ದಾಟಿ ಬಂದಲ್ಲಿ ಒಂದು ತೆಂಗಿನ ತೋಟವಿದೆ. ಆ ತೋಟದ ಮಧ್ಯದಲ್ಲಿ ಬಂದು ನೋಡಿದ್ರೆ ಒಂದು ಬಂಗಲೆ ಕಾಣುತ್ತು. ಅದೇ ನನ್ನ ವಾಸಸ್ಥಾನ.
ಬಾ ಮಗಳೇ, ಒಳಗಡೆ ಬಾ, ಭಯ ಪಡಬೇಡ. <laughs> ಬಾ ಮಗಳೇ ಬಾ. ನೀನು ಗಂಡಸನ್ನು ವಿರೋಧಿಸಿ ಹೆಣ್ಣಿನ ಶೋಷಣೆಯ ಬಗ್ಗೆ ಪತ್ರಿಕೆಗಳಲ್ಲಿ ಸಾಕಷ್ಟು ಜಾಗೃತಿ ಮೂಡಿಸಿದ್ದೀಯಾ, ಹೋರಾಡಿದ್ದೀಯಾ. I really appreciate you.
ನೀವು
ಈ ಪುರುಷಾಧಿಕ್ಯ ಸಮಾಜದಲ್ಲಿ ಈ ಗಂಡಸರ ದೌರ್ಜನ್ಯಕ್ಕೆ, ಅಹಂಕಾರಕ್ಕೆ ನನ್ನ ತಾಯಿ ತಂಗಿಯರನ್ನು ಬಲಿಕೊಟ್ಟು ಎಲ್ಲರನ್ನು ಕಳೆದುಕೊಂಡ ದೌರ್ಭಾಗ್ಯವತಿ ನಾನು. ನಾನೇ ಪರ್ವತರಾಣಿ. ಹೆಣ್ಣಾಗಿ ಹುಟ್ಟಿ ಗಂಡನಿಂದ ಪಡಬಾರದ ಕಷ್ಟ ನಷ್ಟಗಳನ್ನು ಅನುಭವಿಸಿದ ನತದೃಷ್ಟೆ ನಾನು.
ಚಿದಾನಂದ ಸ್ವಾಮಿ.
ಮಾತೆ ಬಂದ.
ಈತ ನನ್ನ ಶಿಷ್ಯ ಚಿದಾನಂದ.
ನನ್ನನ್ ಯಾಕೆ ಬರೋಕ್ ಹೇಳಿದ್ದು?
ಗಂಡಸರ ದಬ್ಬಾಳಿಕೆಗೆ ದೌರ್ಜನ್ಯಕ್ಕೆ ಅಂತ್ಯ ಕಾಣಿಸ್ಬೇಕು ಅಂತ ಪಣ ತೊಟ್ಟಿರೋ ನಾನು ನನ್ನಷ್ಟೇ ಛಲವಾದಿಯಾಗಿರೋ ನಿನ್ನಿಂದ ಈ ಕೆಲಸ ಸಾಧಿಸ್ಬೇಕು ಅಂತ ನಿನ್ನ ಇಲ್ಲಿಗೆ ಬರೋಕ್ ಹೇಳಿದ್ದು.
ಅಂದ್ರೆ
ಗಂಡಸರ ಮೇಲಿನ ಆಕ್ರೋಶದಿಂದ ನಾನು ಇಲ್ಲಿಗೆ ಬಂದು ಏನೇನೋ ಸಂಶೋಧನೆಯನ್ನ ಮಾಡಿ ನನ್ನ ಸಂಪೂರ್ಣ ವಿದ್ಯೆಯ ಪರಿಪೂರ್ಣತೆಯಿಂದ ಗಂಡಸರ ಜಾತಿಗೆ ಬುದ್ಧಿ ಹೇಳೋ ಒಂದು ದಿವ್ಯ ಔಷಧವನ್ನ ಕಂಡುಹಿಡಿದಿದ್ದೀನಿ. ಬಾ ನನ್ ಜೊತೆ.
ನಡೀರಿ ನಡೀರಿ ನಡೀರಿ.
ನಾನು ಕಂಡು ಹಿಡಿದಿರೋ ಅಂತರ್ ಮಂತರ್ ಜಂತರ್ ಜುಮ್ ಜುಮ್ ಔಷಧಿ ಗಂಡಸರ ಶರೀರದಲ್ಲಿ ಸೇರ್ಬೇಕು.
ಸೇರೋದ್ರಿಂದ ಏನಾಗುತ್ತೆ?
ವುಮೆನ್ ವರ್ಸಸ್ ಮೆನ್ ಆಗ್ತಾನೆ. ಗಂಡಸು ಸಂಪೂರ್ಣ ಹೆಣ್ಣಾಗ್ತಾನೆ, ಹೆಣ್ಣು ಗಂಡಾಗ್ತಾಳೆ. ಚಿದಾನಂದ,
ಮಾತಾ,
ಆ ಸಂಪೂರ್ಣ ದಿವ್ಯೌಷಧಿ ತಗೊಂಡ್ ಬಾ.
ಹ್ಮ್, ಆಯ್ತು ಮಾತಾ. ಹ್ಮ್. ಮಾತಾ, ಅಂತರ್ ಮಂತರ್ ಜಂತರ್ ಫಾರ್ಮುಲಾ ನಡಿ.
ಈ ಔಷಧಿಯನ್ನು ಈ ಬಾಲಕಿಗೆ ಕೊಡು.
ಬಾಲಕಿ ತಗೋ.
ಇದನ್ನ ಕುಡಿಯೋ ನೀರಿನಲ್ಲಿ ಬೆರೆಸಿ ಕುಡಿಸಿದ್ರೆ ಗಂಡಸರೆಲ್ಲ ಹೆಂಗಸರಾಗ್ತಾರೆ. ನಾನು ನೀನು ಏನ್ ಸಾಧಿಸ್ಬೇಕು ಅಂತಿದೀವೋ ಅದು ನಡೆಯುತ್ತೆ.
ಏನ್ ಮೇಡಮ್, ಸಾಹೇಬ್ರಿಗೆ ಏನಾಗಿದೆ?
ಏನ್ ಹೇಳಿ, ನೀವೇ ನೋಡಿ.
Good morning sir.
Morning morning. ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ?
ಏನಾಯ್ತು ಮೇಡಮ್?
ನಿನ್ನೆ ಏನೋ ಫಂಕ್ಷನ್ ಇತ್ತು ಅಂತ ಕೊಳ್ಳೆಗಾಲಕ್ಕೆ ಹೋಗ್ಬಿಟ್ ಬಂದ್ಮೇಲೆ ಹೀಗ್ ವರ್ತಿಸ್ತಾ ಇದ್ದಾರೆ. ಮನೆ ಒರ್ಸೋದು, ಸಾರ್ಸೋದು ಎಲ್ಲಾ ಕೆಲ್ಸನೂ ಅವರೇ ಮಾಡ್ತಾ ಇದ್ದಾರೆ.
ಅಯ್ಯೋ, ಅದ್ಯಾಕೆ ಹಾಗೆ ನಿಂತಿದ್ದೀರಿ? ಕೂತ್ಕೊಳ್ಳಿ. ಕಾಫಿ ಕುಡಿತೀರೋ ಟೀ ಕುಡಿತೀರೋ? ಅವರೆಕಾಳಿನ ಬಿಸಿ ಬಿಸಿ ಉಪ್ಪಿಟ್ಟು ಮಾಡ್ತೀನಿ, ತಿಂದ್ಕೊಂಡು ಹೋಗಿರುವಂತೆ. ಕೂತ್ಕೊಳ್ಳಿ.
ಏನೋ ವಿಚಿತ್ರವಾಗಿದೆಯಲ್ಲ.
ಏನ್ರಿ, ಕೊಳ್ಳೆಗಾಲದ್ದೇನಾದ್ರೂ ರಿಪೋರ್ಟ್ ಬಂತಾ?
ಸರ್, ಸಿಟಿ ಡೆವಲಪ್ಮೆಂಟ್ಸ್ಗೆ ಅಂತ ಡೆಲ್ಲಿಯಿಂದ ಬಂದ ಹತ್ತು ಜನ ಇಂಜಿನಿಯರ್ಸ್ ಅವ್ರ ಕೆಲ್ಸಕ್ಕೆ ರಾಜೀನಾಮೆ ಕೊಟ್ಟು ಮನೆ ಕೆಲಸ ಮಾಡ್ತಾ ಇದ್ದಾರಂತೆ ಸರ್.
ಸರ್, ಗಂಡಸರು ಹೆಂಗಸರ್ Thara, ಹೆಂಗಸರು ಗಂಡಸರ್ Thara ವಿಚಿತ್ರವಾಗಿ ವರ್ತಿಸ್ತಾ ಇದಾರಂತೆ ಸರ್.
ಹಾ, ಏನಿದು ಅರ್ಥನೇ ಆಗ್ತಾ ಇಲ್ವಲ್ಲ? ಹಲೋ, ನಮಸ್ತೆ ಸರ್. ಏನ್ ಸರ್, ನಮ್ ಮಾಜಿ ಮಿನಿಸ್ಟ್ರು ಸಿ ಎಂ ಆಂಜನಪ್ಪನವ್ರಿಗೆ ಹೆರಿಗೆ ನೋವಾ? ಏನ್ ಸರ್ ಇದು? ಓಕೆ ಸರ್, ಓಕೆ ಸರ್, ಆಯ್ತು ಸರ್. ಏನ್ರಿ ಇದು ವಿಚಿತ್ರ? ಕೊಳ್ಳೆಗಾಲದಲ್ಲಿ ಹೆಂಗಸರಿಗೆ ಹೆರಿಗೆ ನೋವಾಗೋದ್ರ ಬದಲು ಅಲ್ಲಿರೋ ಗಂಡಸರಿಗೆ ಹೆರಿಗೆ ನೋವಾಗ್ತಾ ಇದೆಯಂತೆ. ಅದರಲ್ಲೂ ನಮ್ ಮಾಜಿ ಮಿನಿಸ್ಟ್ರು ಸಿ ಎಂ ಆಂಜನಪ್ಪನವ್ರಿಗೆ ಹೆರಿಗೆ ನೋವಂತೆ.